ನಿನ್ನೆ ಪರೀಕ್ಷೆ ಕೈತಪ್ತೋ ಅಂತ ಉಡುಪಿ ವಿದ್ಯಾರ್ಥಿಗಳ ಅಳಲಿದು. ಉಡುಪಿಯ ವಿದ್ಯಾರ್ಥಿನಿ Alliya Assadi Tweet ಮಾಡುತ್ತಿದ್ದಾರೆ. Breaking news, ಇದು Alliya Assadi ಅವರ ಟ್ವೀಟ್. ನನಗೆ ಮತ್ತು ರೇಷಮ್ಗೆ ಪರೀಕ್ಷೆ ಬರೆಯೋದಕ್ಕೆ ನಿರಾಕರಿಸಿದ್ದಾರೆ. ನಾವು ಮತ್ತೆ ಮತ್ತೆ ನಿರಾಸೆಗೊಳಗಾಗ್ತಿದ್ದೀವಿ. ಕೇಸ್ ದಾಖಲಿಸೋದಾಗಿ ಶಾಸಕ ರಘುಪತಿ ಭಟ್ ಬೆದರಿಸ್ತಿದ್ದಾರೆ. ನಮ್ಮ ದೇಶ ಎತ್ತ ಸಾಗ್ತಿದೆ ಅಂತ ಟ್ವೀಟ್ ಮಾಡಿ ಪ್ರಶ್ನೆ ಮಾಡ್ತಿದ್ದಾರೆ. ಇದು ಟ್ವೀಟ್, Alliya Assadi ಮಾಡಿರೋ ಟ್ವೀಟ್ ಅದು. Today I and Reshma Farooq were denied from appearing for exams wearing hijab. ಹೌದು, ಹೈಕೋರ್ಟ್ ರೂಲ್ ಅದು. ಸೊ ಹಾಗಾಗಿ again and again we face disappointment at Raghupathi Bhat ಅವ್ರಿಗೂ ಟ್ಯಾಗ್ ಮಾಡಿದ್ರು. Had threatened us with criminal cases against us if we go to attend exams tomorrow. ನಾಳೆ ಏನಾದರೂ ಎಕ್ಸಾಮ್ ಅಲ್ಲಿ ಬಂದು ಕ್ರಿಯೇಟ್ ಮಾಡಿದ್ರೆ ಹಾಗಿದೆಲ್ಲ ಕ್ರಿಮಿನಲ್ ಕೇಸ್ ಹಾಕ್ತೀವಿ, ನ್ಯಾಯಾಂಗ ನಿಂದನೆ ಕೇಸ್ ಹಾಕ್ತೀವಿ ಅಂತ ನಮ್ಮ ಮೇಲೆ ಭಯಪಡಿಸ್ತಿದ್ದಾರೆ, ಥ್ರೆಟನ್ ಮಾಡ್ತಿದ್ದಾರೆ, ಹೆದರಿಸ್ತಿದ್ದಾರೆ ಅಂತೆಲ್ಲ ಟ್ವೀಟ್ ಮಾಡಿದ್ದಾರೆ. What is criminal here, ಇಲ್ಲೇನಿದೆ criminal ಕತೆ ಅಂತ ಕ್ವಶನ್ ಮಾಡಿದ್ದಾರೆ. Where is our country heading to, ನಮ್ಮ ದೇಶ ಎತ್ತ ಸಾಗುತ್ತಿದೆ ಅಂತ Alliya Assadi Tweet ಮಾಡಿದ್ದಾರೆ.